ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಪ್ರಿಯ ವೀಕ್ಷಕರೇ, ಈ ಕಲಿಯುಗದಲ್ಲಿ ನೀವು ನಂಬಲಾಗದ ವಿಸ್ಮಯಕಾರಿ ಪವಾಡವೊಂದು ನಡೆದಿದೆ. ಅದು ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆ ಬುತ್ರಾಮಟ್ಟಿ ಸೀಮೆ ಲಕ್ಷ್ಮಿ ದೇವಿ ಅಂತ. ಹೌದು ವೀಕ್ಷಕರೇ, ಈ ದೇವಿಯ ಜಾತ್ರೆಯನ್ನ ರಾಮದುರ್ಗ ಮತ್ತು ಬುತ್ರಾಮಟ್ಟಿಯ ಎರಡು ಗ್ರಾಮಸ್ಥರು ಐದು ವರ್ಷಗಳಿಗೊಮ್ಮೆ ಮಾಡ್ತಾರೆ. ಈ ದೇವಿಗೆ ಕಮರ್ ಸಂತ ಶ್ರೀ ರಮೇಶ್ ಶಂಕರ್ ಮಾಳಿಯವರು ಹಲವು ವರ್ಷಗಳಿಂದ ದೇವರಿಗೆ ನಡೆದುಕೊಳ್ಳುತ್ತಾ ಬಂದಿದ್ದಾರೆ. ತಮಗೆ ಆರಾಮವಿಲ್ಲದ ಕಾರಣ ಆಪರೇಷನ್ ಮಾಡುವ ಸ್ಥಿತಿಯಲ್ಲಿ ಇತ್ತು. ದೇವಿಗೆ ಬೇಡಿಕೊಂಡು ಹೋದರಂತೆ, ನನಗೆ ಆರಾಮ ಮಾಡಿಕೊಂಡು ಬಾ, ನಿನಗೆ ನಾನು ಬೇಡಿಕೊಂಡು ಮರೆತಿರುವ ನಿನ್ನ ಉಡಿ ತುಂಬಿ ನನ್ನ ಹರಕೆ ತೀರಿಸುತ್ತೇನೆ ಎಂದ್ರಂತೆ. ಶುಕ್ರವಾರ ದಿವಸ ಕಮತ್ನೂರ್ ಊರಿನಿಂದ ಐದು ಜನ ಮುತ್ತೈದೆಯರು ಮತ್ತು ಒಟ್ಟು ಹದಿನೈದು ಜನರೊಂದಿಗೆ ನೈವೇದ್ಯ ಮಹಾಪ್ರಸಾದದೊಂದಿಗೆ ದೇವಿಯ ಉಡಿ ತುಂಬಿದ್ರಂತೆ. ಇದಾದ ಕೆಲವೇ ದಿನಗಳಲ್ಲಿ ಆ ಸ್ಥಾನಕ್ಕೆ ಹೋದ ನಂತರ ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿ ಒಬ್ಬಳು ಅಪರಿಚಿತ ಅಜ್ಜಿ ಬಂದಳಂತೆ. ನಂತರ ನಡೆದಿದ್ದೆಲ್ಲ ಎಲ್ಲರ ಬದುಕಲ್ಲಿ ನಂಬಲಾಗದ ವಿಸ್ಮಯಕಾರಿ ಘಟನೆ ಏನೆಂದು ನೀವೇ ಸ್ವತಃ ಅವರಿಂದಲೇ ಕೇಳಿ. ಇನ್ನೊಂದು ಮಹತ್ವದ ಸುದ್ದಿ ಏನಂದ್ರೆ, ಇದಾದ ಕೆಲವೇ ದಿನಗಳಲ್ಲಿ Zee Kannada Karnataka Idol award ಪ್ರಶಸ್ತಿಯನ್ನು ಆರೋಗ್ಯ ಸಚಿವ ಗುಂಡೂರಾವ್, ಕರ್ನಾಟಕ ಸರ್ಕಾರ ಹಾಗೂ ವಚನಾನಂದ ಸ್ವಾಮೀಜಿ ಆಡಳಿತ ಮಂಡಳಿಯ ವತಿಯಿಂದ ಶ್ರೀ ರಮೇಶ್ ಶಂಕರ್ ಮಾಳಿಯವರನ್ನ ಅವಾರ್ಡ್ ನೀಡುವ ಮೂಲಕ ಶುಭ ಹಾರೈಸಿದ್ರು. ವರದಿ ರವಿ ತೇರಣಿ, ಪ್ರಧಾನ ಸಂಪಾದಕರು, R T twenty four into seven news Kannada, Belagavi. ಶುಭ ಹಾರೈಸುವವರು ಆರ್ ಟಿ ವಾಹಿನಿಯ ಪ್ರಧಾನ ಸಂಪಾದಕರು ರವಿ ಇ ತೇರಣೆ.
ಚಲೋ.
ಅಜ್ಜಾರ, ತಮ್ಮ ಹೆಸರು?
ರಮೇಶ್ ಶಂಕರ್ ಮಾಳಿ, ಕಮತ್ನೂರ, ತಾಲೂಕು ಕಿರಿ, ಜಿಲ್ಲಾ ಬೆಳಗಾವಿ, ಕಮತ್ನೂರ. ಹ್ಞೂ
ಅಜ್ಜಾರ, ಇಲ್ಲಿ ತಾಯಿಗೆ ಎಷ್ಟು ವರ್ಷ ಇದೆ ಬರ್ತಿರ್ತೀರಿ ನೀವು?
ನಾ ಇಪ್ಪತ್ತು ಐದು ವರ್ಷ ಆತ್ ಬರ್ತೇನೆ.
ಇದು ತಾಯಿ ದೇವಿ ಹೆಸರೇನ್ರಿ ಇಲ್ಲಿ?
ಈಗ ಇಲ್ಲಿ ನಾನು ತಾಯಿನ ಅನ್ಕೊಂಡ್ ಬಂದೇನ್ರಿ. ಇಲ್ಲಿ ಮೊನ್ನೆ ಅಮ್ಮಾರು ಕೇಳಿನು, ಅವ್ರು ಏನಂದ್ರಿ, ಬುತ್ರಾಮಟ್ಟಿ ದ್ಯಾಮವ್ವ ಅಂದ್ರಿ, ಕೆಲವೊಬ್ರು ಲಕ್ಷ್ಮೀ ದೇವ್ರು ಅಂದ್ರು. ನಮ್ಗೆ ಇನ್ನೂ ಕ್ಲಾರಿಟಿ ಹೆಸರು ಸಿಗ್ಲಿಲ್ಲ.
ಡಿಸ್ಟಿಕ್ ರೀ? ಡಿಸ್ಟಿಕ್ ಬೆಳಗಾವಿ ಬೆಳಗಾವಿ ಡಿಸ್ಟಿಕ್ ಭೂತರಾಯನ ಮಟ್ಟಿ.
ಡಿಸ್ಟಿಕ್ ಬೆಳಗಾವಿ ರೀ, ಬೆಳಗಾವಿ ರೀ, ಬೆಳಗಾವಿ. ಇಲ್ಲೇ ಬುತ್ರಾಮಟ್ಟಿ, ಬುತ್ರ ಬುತ್ರಾಮಟ್ಟಿ ತಾಯಿ ಅಂತ ಹೇಳ್ತಾರೆ ಎಲ್ಲರೂ. ಹಾ, ಸೀಮೆ ಲಗ್ಮ ಅಂತ ಹೇಳ್ತಾರ್ರಿ ನಮ್ಮ ಕಡೆ, ಸೀಮೆ ಲಗ್ಮ ಅಂತಾರ್ರಿ. ಇಲ್ಲಿ ಬುತ್ರಾಮಟ್ಟಿ ದ್ಯಾಮವ್ವ ಅಂತ ನನಗೆ ಹೇಳ್ರಿ ಕೆಲವೊಬ್ರು ಜನ. ಇಲ್ಲಿ ಮನೆ ಪ್ರಸಾದ ಬಂದವ್ರು. ಇದು ಒಂದ್ರಿ. ಎರಡನೇದು ಇಲ್ಲಿ ಏನಂತ ಕೇಳಿದ್ರಿ ರೀ, ನಾವು ಹೋಗುವಾಗ ತಾಯಿ ದರ್ಶನ ನಮಸ್ಕಾರ ಮಾಡೋದಂತೂ ಬೆಳಗಾವಿ ಹೋಗುದಿಲ್ಲ. ನಾನು ಬೆಳಗಾವಿ ಹೋಗುದಿಲ್ಲ. ಅವತ್ತು ಏನಾಯ್ತು ಗೊತ್ತೇನ್ರಿ, ನನಗೆ ಸೀರಿಯಸ್ ಇತ್ತು, ಆಪರೇಷನ್ ಮಾಡುವಂತ ಸ್ಥಿತಿ ಇತ್ತು. ನಾವು ಹೋಗುವಾಗ ಇಲ್ಲಿ ಅಲ್ಲಿ ನಮಸ್ಕಾರ ಮಾಡಿದ್ನು ತಾಯಿಗೆ, ಅವ ನಂಗೆ ಸರಿ ಮಾಡ್ಕೊಂಡ್ ಬಾ, ನಾನು ಅಲ್ಲಿಂದ ಸರಿ ಅಂತ ನಾರ್ಮಲ್ ತೋರ್ಸು, ನಿನಗೆ ಮುಂದೆ ಯಾವ ನಂಗೆ ಬರ್ತೈತಿ ಗೊತ್ತಿರಕಿಲ್ಲ ನಂಗೆ. ಶುಕ್ರವಾರ ಬರ್ತೈತೋ ಮಂಗಳವಾರ ಬರ್ತೈತೋ, ಒಟ್ಟು ಬರೋ ಶುಕ್ರವಾರ ಬರ್ಲಿ ಮಂಗಳವಾರ ಬರ್ಲಿ ಎಲ್ಲಾರು ಕರ್ಕೊಂಡ್ ಬಂದು ನಿನಗೆ ಉಡಿ ತುಂಬ ತಾಯಿ ಅಂತ ಬೇಡ್ಕೊನ್ನೆ ಬೇಡ್ಕೊನಿ ಹಂಗ ಹಾಯ್ದನು. ಬರ್ತನಾಗ ಇಲ್ಲಿ ಸರ್ ಕಡೆ ಚೆಕ್ ಮಾಡ್ಬೇಕಂದ್ರ, ಇಲ್ಲ ನೀ ಅಪ್ಪ ಹೋಗು, ಇಪ್ಪತ್ತು ತಾರೀಕು ಬರೋಗು ನೋಡುನು ಆತಂದ್ರು. ಅವ್ರೇನು
ಎಷ್ಟು ಎಷ್ಟು ದಿನ ಆದ್ರಿ ಸದ್ಯ ಸದ್ಯ ಪರಿಸ್ಥಿತಿ ಆಗ್ರಿ ಅದು?
ಇಲ್ರಿ, ಈಗ ನಲ್ಲಿ ಆಟ ಹತ್ತು ಹತ್ತು ಹನ್ನೊಂದು ದಿನ ಆತ್ರಿ ಈಗ.
ಮನೆ ಶುಕ್ರವಾರ ಆಗೈತಿ.
ಹಾಂ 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 ಡಾಕ್ಟ್ರ್ ಏನಂದಿದ್ರಿ?
ಮೊನ್ನೆ ಶುಕ್ರವಾರ ಇದು ಡಾಕ್ಟರು ಆಪರೇಷನ್ ಮಾಡಕ್ ಬೇಕಂದಿರ್ರಿ, ಒಂದ್ ದೀಡ್ ಲಾಖ ರೂಪಾಯಿ ಖರ್ಚು ಬರ್ತೈತಿ, ಆಪರೇಷನ್ ಮಾಡ್ಬೇಕಂದಿರು.
ಹಾಂ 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 ಹಾಂ
ತಾಯಿಗೆ ಬೇಡ್ಕೊಂಡು ಹೋಯ್ತು ಹೋಗುವಾಗ ಮುತ್ತೈದೆಯರು ಮಾಡ್ತಾನು, ನಾ ತಪ್ಪಿದ್ರ ಮಾಡ್ತಾನ ಭಾಳ ದಿನ ಬೇಡ್ಕೊಂಡಿನ, ನಾ ಮಾಡಿದ್ದಿಲ್ಲ, ಮಾಡ್ತಾನ ಮಾತು ಬೇಡ್ಕೊಂಡಿನು ಅಂತ ಬಂದ್ ಏನಾದ್ರ ಬೇಡ್ಕೊನಿ ಅಲ್ಲೇ ನಾರ್ಮಲ್ ಬರ್ತಾರಲ್ಲ.
ಮುತ್ತೈದೆಯರು ಮಾಡ್ತಂತ ಬೇಡ್ಕೊಂಡು
ಬುಧವಾರ ದಿನ ಬಂದಿನು, ಬೇಸ್ತಾರ ದಿನ ಸಾಮಾನ್ ತಗೊಂಡ್ಬನ್ನಿ, ಶುಕ್ರವಾರ ದಿನ ಮುತ್ತೈದೆ ಕರ್ಕೊಂಡ್ ಮಾಡಿನು ಅಂತ ಒಬ್ರು ಅಜ್ಜಿ ಬಂದ್ರು ಇಲ್ಲಿ. ಅವ್ರು ಯಾರಂತ ಗೊತ್ತಿಲ್ಲ, ಅಪರಿಚಿತ. ಅಲ್ಲಿ ಹಿಂದೆ ಇಲ್ಲಿ ಅವ್ರು
ಅಲ್ಲಲ್ರಿ, ಹಂಗಾರೆ ನೀವು ಮತ್ತೆ ಡಾಕ್ಟ್ರ್ ತೋರಿಸಲ್ಲ ಹಂಗಾರ?
ಇಲ್ಲ, ನನಗೆ ಬೆಳಗಾವಿ ಮತ್ ಇಪ್ಪತ್ತು ತಾರೀಕು ಬರ್ಬಂದ್ರ ನನಗೆ ಅವ್ರ.
ನಾರ್ಮಲ್ ಐತ್ರಿ ಅದು?
ಈಗ ನಾರ್ಮಲ್ ಇದೇನ್ರಿ ನನಗೆ.
ಹಾಂ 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 ಹಾಂ
ಇಪ್ಪತ್ತು ತಾರೀಕು ಬರ್ಬಂದ್ರೆ ಈಗ ನಾರ್ಮಲ್ ಇದೇನ್ರಿ. ಇದು ಒಂದಾತು. ಎರಡನೇದು ಏನಂತ್ರಿ, ಒಂದು ನನಗ ವಿಚಿತ್ರ ಆದ ಘಟನೆ ಅಂದ್ರೆ, ನಮ್ಮಲ್ಲಿ ಒಂದು ಹದಿನೈದು ಮಂದಿ ಬಂದಿದ್ರು. ನಾವು ನಮ್ಮ ಊರದಿಂದ ಮುತ್ತೈದೆಯರ್ ಕರ್ಕೊಂಡ್ ಬಂದ್ವಿ, ಎಲ್ಲ ಕರ್ಕೊಂಡ್ ಬಂದೀನಿ.
ಹ್ಞೂ ಹ್ಞೂ ಹ್ಞೂ
ಅವತ್ತೇನಾತ್ರಿ, ಒಬ್ರು ಅಜ್ಜಿ ಬಂದ್ರಿ, ಹಿಂಗ ಸಹಜ ಇಲ್ಲೇ ಸಡನ್ ಇಲ್ಲೇ ಬಂದಂಗಾಯ್ತು ಅಂತ ಎಲ್ಲರೂ ಒಂದು ಸಡನ್ ಇಲ್ಲೇ ಬಂದಂಗಾಯ್ತು ಅಂತ.
ಬರ್ದ ಮುಂದೆ ಎಲ್ಲಾರು ಬಂದಾರ, ಇಲ್ಲಿ ತಕ ಬಂದಾರ.
ನಿಂದ ಯಾವ್ರಪ್ಪ ಕೇಳಿದ್ರು. ನಂದಮ್ಮ ನಂದು ಕಮತೂರ. ಆಕೆ ನಮ್ಮ ಊರಿಗೆ ಒಳ್ದಿಲ್ಲ, ನಿನಗೆ ಹಂಗೆ ಹೋದ್ರು ಕೇಳ್ರಿ. ನನ್ನ ಆಯಿ ಪ್ರಶ್ನೆ ಮಾಡಿದ್ರು ಅಂತ. ಯಾಂಬಲಮ್ಮ ನನಗೇನು ಗೊತ್ತಿಲ್ಲ, ಮತ್ತು ಯಾವ ಊರಮ್ಮ ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ನನಗಂತೂ ಅಮ್ಮ ಹೋದ ನಂಗೆ ಸೀರಿಯಸ್ ಇದ್ದೀನಿ, ನಾನು ಪೇಷಂಟ್ ಇದ್ದೀನಿ, ನಾನು ನಾ ಬೇಡ್ಕೊಂಡು ಹೋಯ್ತು, ಬರ್ತಾಗ ನಾ ಆರಾಮಾಗಿ ಬಂದೇನು. ಮುತ್ತೈದೆಯರು ಕರ್ಕೊಂಡು ಬಂದು ಉಡಿ ತುಂಬದನು ಆತನಿ. ಅಮ್ಮ ಹಂಗ ಹೋಗ್ಬೇಡ್ರಿ, ಪ್ರಸಾದ ಮಾಡಿ ಹೋಗ್ರಿ. ಇಲ್ಲ ತಮ್ಮ, ನಂದು ಹೊಟ್ಟೆ ತುಂಬಿದಂಗೆ ಐತಿ ನನಗೆ, ಮತ್ತು ನೀವು ಊಟ ಮಾಡ್ರಿ, ಇಲ್ಲ ಅಮ್ಮ ನಿಮ್ನ ಹಂಗ ಬಿಡುದಿಲ್ಲ ನಾನು, ನೀವು ಊಟ ಮಾಡ್ಕೊಂಡು ಹೋಗ್ಬೇಕು ನನಗಂದ್ರು. ಆ ಮಾತಿಗೆ ಅಂತ ಹೋಗಿ ಸ್ವಲ್ಪ ಊಟ ಮಾಡ್ರು. ಸ್ವಲ್ಪ ಊಟ ಮಾಡ್ರು ಅಂತ ದೀಪಂದ ಅಂದ್ರು. ಏ ಅಮ್ಮ ದೀಪ ಒಂದ್ ಹಚ್ರಿಲ್ಲ ಅಂದ್ರು. ಅದು ದೀಪ ಒಂದ್ ಹಚ್ರು ಅಂದ್ರು. ಹಚ್ಚಿ ದೀಪ ಹಚ್ಚ ಅಂತ ಹೇಳಿದಾರ್ರಿ. ಕೈ ಆಡಿಸಿದಾರೆ ನಮ್ಮೆಲ್ಲ ಎಲ್ಲ ಹಿಂಗೆಲ್ಲ ಏನೋ ಮಾತಾಡಿದಾರ್ರಿ. ಹತ್ತು ಮಿನಿಟ್ ಅಂದ್ರೆ ಎಲ್ಲಿ ಅದ್ರ ಗೊತ್ತಿಲ್ಲ, ಎಲ್ಲಿ ಹೋದ್ರೆ ಗೊತ್ತಾಗ್ಲಿಲ್ಲ.
ದೀಪ ಹಚ್ಚಿ ಶಿಷ್ಟಾಂಗ ನಮಸ್ಕಾರ ಹಾಕಿ ಅಂತ ಹೋದ.
ಹೌದೇ ಏನು ಗೊತ್ತಿಲ್ಲ, ಯಾವ ಪರಿಸ್ಥಿತಿ ಅದ ಫಸ್ಟ್ ನೋಡಿದ್ನ.
ಅಜ್ಜಿ ನಿಮಗೆ ಮೊದಲ ಪರಿಚಿತ ಅಪರಿಚಿತ ರೀ? ಅಪರಿಚಿತ.
ಅವ್ರು ಎಲ್ಲಿ ಹೋದ್ರು ಗೊತ್ತಿಲ್ಲ.
ಅವರೇ ಫಸ್ಟ್ ಬಂದು ಇದೆ, ಇನ್ನು
ನಾ ಫಸ್ಟ್ ಬಂದದ ಇದು ಇಲ್ಲಿ, ನಾ ಅದ ಊರೈಕಿ, ಅದ ಊರೈಕಿ ನಾ ಇಲ್ಲಿ ಬಂದಿಲ್ಲ, ಇದು ಬಂದದ ನಾ ಫಸ್ಟ.
ಇಲ್ಲೇ ಫಸ್ಟ್ ಬಂದ ಇದೆ. ನಮಗೆ ಚಲೋ ನಿಮಗೆ ಚಲೋ ಐತಿ.
ಮತ್ತೊಂದು ವಿಸ್ಮಯ ಏನಾಗುತ್ತೆ ಅಂತಂದ್ರಲ್ರಿ ಸರ್?
ಎಲ್ರಿ
ಏನೋ ವಿಸ್ಮಯ ಐತೆ ಅಂತ ಅಂದಿದ್ರಲ್ರಿ.
ಅದ ವಿಸ್ಮಯ. ಅವ್ರು ಬಂದ್ರು, ಅವ್ರು ಎಲ್ಲಿ ಹೋದ್ರು ಗೊತ್ತಾಗ್ಲಿಲ್ಲ ಯಾರಿಗೂ, ಯಾರಿಗೂ ಗೊತ್ತಾಗ್ಲಿಲ್ಲ.
ಹ್ಞೂ ಯಾರಿಗೂ ಗೊತ್ತಾಗಲಿಲ್ಲ. ಎಷ್ಟು ಜನ ಇದ್ರಿ ನೀವು?
ನಾವು ಹದಿನೈದು ಇಪ್ಪತ್ತು ಜನ, ಹದಿನೈದು ಹದಿನೆಂಟು ಜನ ಇದ್ದೀವಿ.
ಹದಿನೈದು ಹದಿನಾರು ಮಂದಿ ಇದ್ದು.
ಹದಿನೈದು ಹದಿನೆಂಟು ಹದಿನಾರು ಮಂದಿ ಇದ್ವಿ.
ಅಲ್ರಿ, ನಿಮ್ಮ ಫೋನ್ ಕ್ಯಾಮ್ರಾದ ಫೋಟೋ ಗಿಟೋ ಹೊಡೆದಿದ್ರಲ್ರಿ?
ಫೋಟೋ ಹೊಡೆದು ಸಿಕ್ಕಿ ಕ್ಯಾಮ್ರಾ ಹುಡುಗರು ಸಿಗ್ಲಿಲ್ಲ. ಕ್ಯಾಮ್ರಾ ಎರಡು ಮೂರು ಮೊಬೈಲ್ ಚಾಲು ಇದ್ದು, ಶಾರ್ಟ್ ಇದ್ದು.
ಫೋಟೋ ಸ್ಟಾರ್ಟ್ ಮಾಡಿದ್ರಿ ನೀವು? ಫೋಟೋ ಹೊಡೆದ್ರಿ?
ಆ ಕ್ಯಾಮ್ರಾದಾಗ ಬರಲಿಲ್ಲ ಅಮ್ಮ ಆಕಿ,
ಹಾಂ.
ಅಮ್ಮ ಬರಲಿಲ್ಲ ಕ್ಯಾಮ್ರಾದಾಗ. ಅದು ವಿಸ್ಮಯ ಈ ದೇವಸ್ಥಾನದ. ಆ ಊರು ಅವ್ರದಂಗೆ ದೇವ್ರಿಗೆ ಗೊತ್ತಿಲ್ಲ. ನಾವು ಹೋಗುತ್ತ ಬರ್ತಾ ಇಪ್ಪತ್ತೈದು ವರ್ಷ ಇಲ್ಲಿ ನಮಸ್ಕಾರ ಮಾಡೋದು ಮಾತ್ರ ಹೋಗುದಿಲ್ಲ. ಅದು ವಿಶೇಷ ಪವಾಡ ಆತ ಅದು ಅವತ್ತ. ಅವತ್ತಿಂದ ಈಗ ಹೋಯ್ತು ಆಯ್ತು. ಮತ್ತೆ ಬೆಂಗಳೂರಿಗೆ ಹೋಯ್ತು, ನಂಗೆ ಅವಾರ್ಡ್ ಕೊಟ್ಟರು.
ಇವತ್ತಿಲ್ಲಿ ಬಂದದ ವಿಶೇಷ ಸರ್?
ಇವತ್ತು ನಾ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಳ್ಳೇದಾಗಲ್ಲ ಅಂತ ಹೋಗುತ್ತೆ ಬಿಡ್ಕೊಂಡು ಹೋಗಿ ನಮ್ಮಾಗ ನಂಗೆ ಜಿ ಕನ್ನಡದ ಅವಾರ್ಡ್ ಕೊಟ್ಟರು. ಹಾಂ, ಅದು ಇಲ್ಲಿ ಬೆಳಗಾವಿ ಜಿಲ್ಲೆದಾಗ ಯಾರು ಕೊಟ್ಟಿಲ್ಲ ಅಂತ ಅವಾರ್ಡ್ ಕೊಟ್ಟಿದ್ದಾರೆ ನನಗೆ, ಅಂತ ಅವಾರ್ಡ್ ಕೊಟ್ಟಿದ್ರು. ಅದು ತಾಯಿ ಆಶೀರ್ವಾದ. ಅವಾಗ ಮತ್ತೆ ಇಲ್ಲಿ ಬಂದು ತಾಯಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿನು. ನೀವು ಭೇಟಿ ಆದ್ರಿ, ಎಲ್ಲಾರು ಕೂಡ ದರ್ಶನ ಮಾಡ್ಕೊಂಡ್ರಿ. ಇನ್ನು ನೀವು ಮುಂದಿನ ಕಾರ್ಯಕ್ರಮ ಏನು ಊರಿಗೆ ಏನು ಆ ಊರಿಗೆ ಏನು ಹೇಳ್ತೀರಿ, ಏನು ಮಾಡ್ತೀರಿ ನೋಡ್ರಿ.
ಹೋಗಿದ್ದೀವಿ ರೀ. ಮತ್ತು ಅಲ್ಲಿ ಪೂಜೆ ಮಾಡಿದೆವು, ಸಾಡಿ ಉಡಿಸಿದೆವು, ಎಲ್ಲ ವಾದಿವು ಮಾಡಿದೆವು, ಕೂತೀವು. ಅಂತ ಒಬ್ಬಾಕಿ ಆಯಿ ಅಜ್ಜಿ ಬಂದಳು. ಅಂತ ಬಂದು ಕೂತಳು. ಮತ್ತು ಸಾಡಿ ಚಲೋ ತಂದಿರ ಅಂತ ಹೇಳಿ ಅಂದಳು. ಮತ್ತು ನೀವು ಎವ್ರದವ್ರ ಅಂತ ಕೇಳು, ನಾವು ಕಮತ್ನೂರ್ದವ್ರ ಅಂತ ಹೇಳಿದೆವು. ಅಂತ ಮಹಾರಾಜರ ಆರಾಮಿಲ್ಲಾಗಿತ್ತು, ಅವ್ರ ಬೇಡ್ಕೊಂಡರು. ಮತ್ತು ನನ್ನ ನಾವು ಬಂದೇವು ಅಂತ ಹೇಳಿ ಅಂದೆವು. ಮತ್ತು ಅಂತ ಊಟ ಪ್ರಸಾದ ತಗೋ ಅಂತ ಅಂದ್ವಿ ಆಕಿಗೆ. ಅಂತ ಆಕೆ ಏನಂದಳು, ನನ್ನ ಹೊಟ್ಟೆ ತುಂಬಿತಿ, ಮತ್ತು ಒಂದು ಸ್ವಲ್ಪ ಪ್ರಸಾದ ಕೊಡ್ರಿ ಅಂದಳು. ಅಟ್ಟ ಊಟ ಮಾಡಿಳು. ಮತ್ತು ಕೂತಳು. ಮತ್ತು ದೀಪ ಹಚ್ಚ ಅಂತ ಹೇಳಿ ಅಂದಳು. ಮತ್ತು ಎಲ್ಲರೂ ಅಲ್ಲೇ ಕೂತಿದ್ದೆವು. ಆಕಿ ಎಲ್ಲಿ ಗಪ್ಪ ಆದಳು ನಮ್ಗೇನು ಕಾಣಿಲ್ಲ ಕಣ್ಣಿಗೆ. ಆ ಕಡೆ ಈ ಕಡೆ ಎಲ್ಲ ನೋಡಿದೆವು, ಆಕಿ ಒಟ್ಟು ಕಾಣಲಿಲ್ಲ ನಮಗೆ,
ಮುತ್ರಾ ಮಟ್ಟಿ ಒಳ್ಳೇದು ಮಾಡಲು, ನಿಮಗೆ ಒಳ್ಳೇದು, ನಮಗೂ ಒಳ್ಳೇದು ಮಾಡಲಿಲ್ಲ. ಕೆಡಬೇಡ್ರಿ ಅಲ್ಲ, ಈ ವಿಷಯ
ನಮಗೆ ಕಾಣಲಿಲ್ಲ ಆಕಿ.
ಎಂದು ಬರ್ಲಾರ್ದಕ್ಕಿಂದ ಬಂದೆನ ಹೇಳಿ.
ಹೇಳ್ರಿ. ಮತ್ತೆ ಬುತ್ರಾಮಟ್ಟಿಗೆ ಒಳ್ಳೇದು ಮಾಡಿಲ್ಲ, ನಿಮಗೇನು ಒಳ್ಳೇದು.
ಮತ್ತು ಬೋತ್ರ ಮಟ್ಟಾರ್ಗಿ ಒಲದಿಲ್ಲ, ನಿನಗೆ ಹೆಂಗೆ ಒಲದೋ ಯಪ್ಪ ಅಂತ ಹೇಳಿ ಅಂದಳು.
ಮೊನ್ನೆ.
ಹಿಂಗೆ ಕೈ ಮಾಡಿ ಎಲ್ಲ ಹೇಳು ಮಾಡಿಳು. ಮತ್ತು ಏಕದಮ್ ಗಪ್ಪ ಆದಳು. ನಾವು ಆ ಕಡೆ ಈ ಕಡೆ ಎಲ್ಲರೂ ನೋಡಿದ್ವಿ ಖರೆ, ಆಕಿ ಎಲ್ಲಿ ಭೀ ಕಾಣಲಿಲ್ಲ ನಮಗೆ.
ಅಜ್ಜಾರ್, ಹಂಗಾರೆ ಈ ದೇವಿ ಬಗ್ಗೆ ನಿಮ್ಮ ಅನಿಸಿಕೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಿ?
ವೀಕ್ಷಕರು ಏನು ಹೇಳೋದಕ್ಕೆ ಬಯಸ್ತಾರಂತ್ರಿ, ಅದೊಂದು ಎಷ್ಟು ಹೇಳಿದ್ರು ಅದು ಕಡಿಮೆ ಐತ್ರಿ. ಒಂದ ಎಲ್ಲಾರು ಈ ಆಜು ಬಾಜು ಮಂದಿ ಇಲ್ಲಿ ಬಂದು ಏನ್ ಬಿಡ್ಕೋತಾರ ಅದು ಆಗ್ತೇನೆ ನಂಗೆ ವಿಶ್ವಾಸ ಐತ್ರಿ. ಯಾಕಂತ ಕೇಳಿದ್ರೆ ನನಗ ವಿಸ್ಮಯ ಆಗೈತ್ರಿ. ಇಲ್ಲಿ ಇಲ್ಲೆಲ್ಲ ನಾವು ಇಟ್ಟು ಜನ ಬಂದಿವ್ರಿ, ಆ ಯವ್ವ ಎಲ್ಲಿ ಹೋದ ನಂಗೆ ಗೊತ್ತಾಗ್ಲಿಲ್ಲ. ಇಷ್ಟು ಮಂದಿ ಸ್ವಂತ ಅನುಭವ ಇಲ್ಲಿ ನಂಗೆ ಬಂದ ಆದ ಅನುಭವ.
ಸ್ವಂತ ಅನುಭವ.
ನಂಬಿದವ್ರಿಗೆ ನಂಬಿದವ್ರಿಗೆ ಒಂದು ದೇವರು.
ವಿಸ್ಮಯ ಅಂದ್ರೆ ಏನ್ರಿ, ಅದ್ಭುತ ವಿಸ್ಮಯ. ನಂಬಿದವ್ರಿಗೆ ತಾಯಿ ಕೈ ಬಿಡಿದ್ರು ನಂದು ವಿಶ್ವಾಸ ಐತಿ.
ನಮಗಾದ ಘಟನೆ
ನನಗಾದ ಘಟನೆ ನಾನಾ ಅದಕ್ಕೆ ಎಕ್ಸಾಂಪಲ. ಮತ್ತು ನನ್ನ ಭಕ್ತರದಾರ ಇನ್ನೂ ಬಂದವ್ರ ಹೆಣ್ಮಕ್ಳ, ಅವ್ರಿಗೂ ಕೇಳಿಸ್ಕೊರಿ. ಎಲ್ಲ ಇಟ್ರ ಮಂದಿ ನಾವು ಹದಿನೆಂಟು ಇಪ್ಪತ್ತು ಮಂದಿ ಬಂದು ಎಲ್ಲರಿಗೂ ತಾಯಿ ಮಾತಾಡಿದ ಎಲ್ಲರಿಂಬಲ್ಲ, ನಮ್ಮ ಊರಿಗೆ ಒಳ್ಳೇದು ಮಾಡಲಿಲ್ಲ, ನಿನಗೆ ಹೆಂಗೆ ಒಳ್ಳೇದು ಮಾಡಪ್ಪ ಅಂತ ಇದು ಮಾತಂದಳು ನನಗೆ. ಅದು ನನಗೆ ಅಡುಗೆ ಏನು ಮಾಡ್ಕೊಂಡು ಬಂದು ನನಗೆ ಕೇಳ್ರವ್ರ, ಅಮ್ಮ ಹೋಳಿಗೆ ಹೋಗಿ ಹೋಳಿಗೆ ಎಲ್ಲ ಮಾಡ್ಕೊಂಡು ಬಂದ ಅಂತ ಇನ್ನಿ.
ಮತ್ತೆ ಅಡಿಗೆ ಅಡಿಗೆ ಏನ್ ಮಾಡ್ಕೊಂಡ್ ಬಂದಿ ಕೇರು? ತರಕಾರಿ
ನಾನೇ ಒಂದು ಸ್ವಲ್ಪ ಅಮ್ಮ ನಿಮ್ಮ ಕಾಮಿಡಿ ಮಾಡಿದ ಅಟೋ ಅದ್ರ ಅಮ್ಮ ಎಲ್ಲರೂ ಅವರು ಸಾಕಾರ ತಿಂತಾರೋ, ನಾ ಒಬ್ಬ ಮಟನ್ ತಿಂತಾರ ಇನ್ನಿ. ಅದು ನಾಲ್ಕರವ್ರ ಅಮ್ಮ ನಾಲ್ಕಳು ಊಟ ಮಾಡ್ಲಿ, ಒಂದು ಎಲ್ಲರ ಮೇಲೆ ಊಟ ಮಾಡ್ಲು.
ಅದು ಅರ್ಧ ಹೋಳಿಗೆ ಒಂದಿಷ್ಟ ಅನ್ನತ್ತ.
ಅಟ ಅಟ್ರ ಹೊಟ್ಟೆ ತುಂಬೈತೆ ಅಂದ್ರು. ಆತೇನ ಅಂದ್ ಹೋಗಿದ್ರಲ್ಲ, ಎಲ್ಲಾರು ನೋಡಿದ್ವು, ಎಲ್ಲ ಹುಡುಕಾಡಿದ್ವು, ಮುಂದೋಗಿ ರೋಡ್ ನೋಡಿದ್ವು, ಈ ಕಡೆ ಇಲ್ಲಿ ನೋಡಿದ್ವು, ಎಲ್ಲಿಯೂ ಕಾಣಲಿಲ್ಲ. ಗಪ್ಪಾಗಿ ಬಿಟ್ರು. ಇಲ್ಲಿ ಇಲ್ಲೇ ನಮಸ್ಕಾರ ಮಾಡಿವ್ರ ಗಪ್ಪಾಗಿ ಬಿಟ್ರು.
ಇಲ್ಲೇನು ಸಿಸ್ಟಮ್ ಹಾಕಿರು ಅದ್ರ ಗಪ್ಪ ಆಯ್ತು.
ನಂದು ಹೊಟ್ಟೆ ತುಂಬೈತಪ್ಪ ಅಂದ್ರು.
ಅದು ನಿಮಗೆ ಅಚ್ಚರಿ ಪವಾಡ.
ಅಯ್ಯ ಕಣ್ಣು ಮುಂದೆ ನಡೆದ ಪೌಡರ್ ಇದು ಸತ್ಯ ಘಟನಾ.
ಸತ್ಯ ಘಟನೆ.
ಸತ್ಯವಾದ ಘಟನೆ.
ಅಜ್ಜಾರ್, ಮತ್ತಂದ್ರೆ ಈಗ ಈಗಿನ ದಿನಮಾನಗಳದಾಗ ಡೊಂಗಿ ಬಾಬಾಗಳಾಯ್ತು, ಸ್ವಾಮಿಗಳಾಯ್ತು, ದೇವ್ರಾಯ್ತು, ದೇವ್ರ ಹೆಸರ ಮ್ಯಾಗ ರೊಕ್ಕ ಮಾಡೋರಾಯ್ತು, ಹಿಂಗೆಲ್ಲ ನಡ್ದೈತಿ. ಆದ್ರೆ ಇಲ್ಲಿ ಏನ್ರಿ ಫ್ರೀಗೆ ಏನು?
ಇಲ್ಲಿ ಏನು ಒಂದು ಪೈಸೆ ಖರ್ಚಿಲ್ಲ, ನಾ ಅಂತೂ ತಾಯಿಗೆ ಒಂದು ಪೈಸೆ ಕೊಟ್ಟಿಲ್ಲ.
ಭಕ್ತಿಯ ಭಕ್ತಿಯ.
ಭಕ್ತಿದಿಂದ ನಡ್ಕೊಂಡೆ ನನ್ನ ತಾಯಿಗೆ ಅಟ್ಟ. ನನ್ನ ಈ ಅಗದಿ ಹೃದಯದ ತುಂಬ ಹೃದಯದಿಂದ ತಾಯಿಗೆ ನಡ್ಕೊಂಡೆ ಅನ್ನ.
ಹಾಂ ಹಾಂ
ನನಗೆ ಒಂದು ಪೈಸೆ ಕೊಟ್ಟಿಲ್ಲ, ನನಗೆ ಸೀರೆ ಉಡ್ಸು ಹೇಳಿಲ್ಲ, ನಾನೇ ಬೇಡ್ಕೊಂಡೆ ನನ್ನ ತಾಯಿಗೆ.
ಹಂಗಾರೆ ನಿಮ್ದಾಯ್ತು, ನಿಮ್ಮ ಭಕ್ತರಂದಾಯ್ತು, ಎಲ್ಲ ಕೆಲಸಗಳು ಆಗದವ್ರ ಹಂಗಾರೆ ಇಲ್ಲಿ.
ಎಲ್ಲ ಈಗ ಆಗಾದವ್ರ ಎಕ್ಸಾಂಪಲ್ ಈಗ ರೀ. ಆ ಮಾಡಿದ ನಂಗೆ ಟಿ ವಿ ಅವಾರ್ಡ್ ಸಿಕ್ತ್ರಿ, ಜೀ ಕನ್ನಡ ಅವಾರ್ಡ್ ಕೊಟ್ರು. ಮತ್ತೆ ನೀನು ಆರಾಮಾಗಿ ಬಂದೆ ನಾನು.
ನೀವು ಆರಾ ಆರಾಮಾಗಿ ಬಂದ್ರಿ ಹಂಗಾರೆ ಈಗ.
ಈಗ ನಾರ್ಮಲ್ ಇದೆ ಅಂದ್ರೆ ಏಕದಮ್ ನಾರ್ಮಲ್ ಇದೆ. ಡಾಕ್ಟ್ರು ಏನೇನೋ ದೀಡ್ ಲಾಖ ರೂಪಾಯಿ ಖರ್ಚು ಹೇಳ್ರು, ಇಷ್ಟು ನೀರು ಅಡ್ಮಿಟ್ ಆಗಬೇಕಂದ್ರು ಏನೂ ಇಲ್ಲ ಈಗ. ಈ ತಾಯಿ ಪವಾಡ ಇಟ್ಟು ಹೇಳಿ ಬಯಸ್ತಾನ್ರಿ.
ಓಕೆ, thank you sir.